5 ದೇವಾಲಯಗಳು, ಸಮೂಹ ದೇವಾಲಯಗಳು ಯಾವ್ಯಾವ ಮಾವು? ಇಲ್ಲಿಲ್ಲ. 5 ಸಮೂಹ ದೇವಾಲಯಗಳು ಜೀರ್ಣೋದ್ಧಾರ ಅಂತ ಇದೆ. ಪ್ರಸನ್ನ ಕೃಷ್ಣಸ್ವಾಮಿ ದೇವಾಲಯ, ಗಾಯತ್ರಿ ಅಮ್ಮನವರ ದೇವಾಲಯ, ಭುವನೇಶ್ವರಿ ಅಮ್ಮನವರ ದೇವಾಲಯ, ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ, ವರಹಸ್ವಾಮಿ ದೇವಾಲಯ. ಈ 5 ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಮತ್ತು ಕೇಂದ್ರ ಸರ್ಕಾರದಿಂದ ಈ ಪ್ರಹ್ಲಾದ್ ಯೋಜನೆ ಇದೆಯಲ್ಲ, ಅದನ್ನು ಜಾರಿ ಕೊಡಲಿಕ್ಕೆ ಅನುಮೋದನೆ, ಅದನ್ನು ಜಾರಿ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ ನಾವು. ಎಲ್ಲ ಜಾರಿ ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಪ್ರೋಗ್ರಾಮ್ ಅದು. ಆಮೇಲೆ ದೇವಸ್ಥಾನದ ಒಳಗಡೆ ಫೋಟೋಗ್ರಫಿ, ಫೋಟೋ ತೆಗೆಯೋದನ್ನು ನಿಷೇಧ ಮಾಡಿದ್ವಿ. ಆಮೇಲೆ ಮೊಬೈಲ್ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಬೇಕು ಅಂತ ಹೇಳಿ,
ದೇವಸ್ಥಾನದ ಒಳಗಡೆ
ಯಾವ ದೇವಸ್ಥಾನದ ಒಳಗಡೆ ಮೊಬೈಲ್ ಫೋನನ್ನು ಯಾರೂ ಕೂಡ ಆನ್ ಇಟ್ಕೊಳ್ಳಾಗಿಲ್ಲ, ಆನ್ ಮಾಡಿ ಇಟ್ಕೊಳ್ಳಾಗಿಲ್ಲ. ಆಮೇಲೆ ಇಲ್ಲಿ ಎಂಪ್ಲಾಯೀಸ್ ಇದ್ದಾರಲ್ಲ, ಆ ಎಂಪ್ಲಾಯೀಸು ಅವ್ರಿಗೆ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ, ತೀರ್ಮಾನ ಮಾಡಿದ್ದೀವಿ.
ಮಕ್ಕಳಿಗೆ
ಅವ್ರ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಕೂಡ ಎಂಪ್ಲಾಯೀಸ್ ಇದ್ದಾರಲ್ಲ, ಪರ್ಮನೆಂಟ್ ಎಂಪ್ಲಾಯೀಸ್ಗಳಿದ್ದಾರಲ್ಲ, ಆ ಪರ್ಮನೆಂಟ್ ಎಂಪ್ಲಾಯೀಸ್ಗಳಿಗೆ ಅವ್ರ ಮಕ್ಕಳಿಗೆ ಶೈಕ್ಷಣಿಕ ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ತೀರ್ಮಾನ ಮಾಡಿದ್ದೀವಿ. ಒಂದು, ಚಾಮುಂಡಿ ಬೆಟ್ಟ ಇನ್ನೂ ಹೆಚ್ಚು ಆಕರ್ಷಣೀಯವಾಗಿ ಮಾಡ್ತಕ್ಕಂಥದ್ದು. ಎರಡನೇದು, ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಅದಕ್ಕೆ ಬೇಕಾದಂಥ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ಇದನ್ನು ಎಲ್ಲ ಇವತ್ತು ತೀರ್ಮಾನ ಮಾಡಿದ್ದೀವಿ.
ಆಮೇಲೆ ದಾಸೋಹ, ಇಲ್ಲಿ ದಾಸೋಹ ಭವನ ಇದೆ. ಈ ದಾಸೋಹ ಭವನದಲ್ಲಿ ಊಟ ಸುಧಾರಣೆ ಮಾಡಬೇಕು, ಊಟ ವ್ಯವಸ್ಥೆ ಎಲ್ಲ ರುಚಿಕರವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ಮತ್ತು ಇದನ್ನು ಈ ದಾಸೋಹ ಭವನವನ್ನು ಏನಾದ್ರು ಅಭಿವೃದ್ಧಿಪಡಿಸ್ಬೇಕಾಗಿದ್ದರೆ ಅದನ್ನು ಕೂಡಲೇ ಮಾಡಬೇಕು ಅಂತ. ಈಗ ಫಾರ್ ಎಕ್ಸಾಂಪಲ್ ಇದು ಲಿಫ್ಟು ಕೆಟ್ಟೋಗಿದೆ, ಕೂಡಲೇ ಅದನ್ನು ಮಾಡಬೇಕು. ಯಾಕೆಂದರೆ ಪ್ರಾಧಿಕಾರಕ್ಕೆ ದುಡ್ಡಿಗೆ ತೊಂದರೆ ಇಲ್ಲ, ದುಡ್ಡಿದೆ. ಪ್ರತಿ ವರ್ಷ ಸುಮಾರು 30-40 ಕೋಟಿ ಎಷ್ಟು ಬರ್ತದಲ್ವೇ
162 ಕೋಟಿ,
ನಮ್ಮ ಹತ್ರ 169 ಕೋಟಿ ಫಿಕ್ಸೆಡ್ ಡಿಪಾಸಿಟ್.
62 ಕೋಟಿ.
ಇವೆಲ್ಲ ಸೇರಿಸಿದೆಲ್ಲ ಇದಲ್ಲಮ್ಮ, 169 ಕೋಟಿ ಫಿಕ್ಸೆಡ್ ಡಿಪಾಸಿಟ್ ಇದೆ. ಪ್ರತಿ ವರ್ಷ ಆದಾಯ ಬರ್ತದೆ, ಖರ್ಚು ಆಗಿ ಇನ್ನೂ ಆದಾಯ ಉಳೀತದೆ.